ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದವರು. ಹಿರಿಯ ರಾಜಕಾರಣಿಯಾಗಿ ಇಲ್ಲಸಲ್ಲದ ಆರೋಪ ಮಾಡುವುದು ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರುವುದಿಲ್ಲ. ಸರ್ಕಾರಿ ಅಧಿಕಾರಿಗಳು ಕಾಂಗ್ರೆಸ್ ಕೈಗೊಂಬೆಯಾಗಿಲ್ಲ. ಅವರ ಹೇಳಿಕೆಯು ಸರ್ಕಾರಿ ನೌಕರರಿಗೆ ಅವಮಾನ ಮಾಡಿದಂತಾಗಿದೆ. ನೀಡಿದ ಹೇಳಿಕೆಯನ್ನು ವಾಪಸ್ ಪಡೆದು ಕ್ಷಮೆಯಾಚಿಸಬೇಕು ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು. ಅವರು ಶನಿವಾರ ನಗರದ ಶಾಸಕರ ಕಾರ್ಯಾಲಯದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸರ್ಕಾರಿ ಅಧಿಕಾರಿಗಳು ಕಾಂಗ್ರೆಸ್ನ ಕೈಗೊಂಬೆಯಾಗಿದ್ದಾರೆ. ಅಧಿಕಾರದಲ್ಲಿ ಕಾಂಗ್ರೆಸ್ನ ಮರಿಪುಡಾರಿಗಳು ಹಸ್ತಕ್ಷೇಪ ಮಾಡುತ್ತಿದ್ದಾರೆ ಎಂದು ಆರೋಪ ಮಾಡಿದ್ದು, ಸಂಸದರಾಗಿ ರಾಜ್ಯದ ಹಿರಿಯ ರಾಜಕಾರಣಿಯಾಗಿ ಅವರ ಹೇಳಿಕೆ ಶೋಭೆ ತರುವುದಿಲ್ಲ. ಶಿಕ್ಷಣ ಮಂತ್ರಿಗಳಾಗಿ ಜಿಲ್ಲೆಯನ್ನು ಪ್ರತಿನಿಧಿಸಿದ್ದ ಕ್ಷೇತ್ರದಲ್ಲಿ ಶಾಲೆಯ ಪರಿಸ್ಥಿತಿ ಯಾವ ರೀತಿಯಲ್ಲಿದೆ ಎಂಬುದನ್ನು ವಿಶ್ವೇಶ್ವರ ಹೆಗಡೆ ನೋಡಲಿ. ಈಗ ಶಾಲೆಯ ಕಟ್ಟಡ ದುರಸ್ತಿಗೆ ಶಾಸಕರ ಅನುದಾನ ಬಳಕೆ ಮಾಡಲಾಗುತ್ತಿದೆ. ಶೌಚಾಲಯಗಳ ವ್ಯವಸ್ಥೆ ಮಾಡಲಾಗುತ್ತಿದೆ. ಇನ್ನೊಬ್ಬರ ಕುರಿತು ಟೀಕೆ ಮಾಡುವ ಮೊದಲು ವಿಚಾರ ಮಾಡಬೇಕಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆ ನಡೆಸುತ್ತಿದೆ. ಕಳೆದ ಅವಧಿಯಲ್ಲಿ ಐದು ವರ್ಷ ಅಧಿಕಾರ ನಡೆಸಿ ಕಪ್ಪು ಚುಕ್ಕೆ ಇಲ್ಲದ ಮುಖ್ಯಮಂತ್ರಿ ಎಂದು ಜನರು ಹೇಳಿದ್ದಾರೆ. ಈ ಕಾರಣದಿಂದ ಕಳೆದ ವರ್ಷದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಅತ್ಯಧಿಕ ಸ್ಥಾನ ನೀಡಿದ್ದಾರೆ ಎಂದು ಹೇಳಿದರು.
ಇವರು ಅಧಿಕಾರ ಮಾಡಿದಂಥವ್ರು, ಇವರು ಸರ್ಕಾರ ಮಂತ್ರಿ ಆದಂಥವ್ರು. ಯಾವುದೇ ಸರ್ಕಾರದ ಅಧಿಕಾರಿ ಒಬ್ಬ ಪಕ್ಷದ ಪದಾಧಿಕಾರಿ ಕೈ ಕೈಗೊಂಬೆ ಆಗಿರುವಂಥದ್ದು ನಿದರ್ಶನ ಏನಾದರೂ ಇದೆಯಾ? ಇಂಥ ಬೇಜಾರಿ ಬೇಜವಾಬ್ದಾರಿತನ ಮಾತೇನಿದೆಯೋ ಅದು ನಾವು ಹಿಂತಳ್ಬೇಕಾಗತ್ತೆ. ಇದು ನಮ್ಮ ಸರ್ಕಾರಿ ನೌಕರಿಗೆ ಅವಮಾನ ಮಾಡಿರ್ತಕ್ಕಂಥ ಶಬ್ದಗಳು ಅನ್ನೋದನ್ನ ಹೇಳಕ್ ಬಯಸ್ತೀನಿ ನಾನು. ಇವತ್ತು ರಾಜ್ಯದಲ್ಲಿ ಲಕ್ಷಾಂತರ ಜನ ಸರ್ಕಾರಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಸರ್ಕಾರಿ ನೌಕರರಿದ್ದಾರೋ, ಯಾವುದೇ ಸರ್ಕಾರ ಬರಲಿ, ಏನೇ ಬರಲಿ, ಯಾವುದೇ ಹಂತದ ಚುನಾಯಿತ ಸದಸ್ಯರಾಗಲಿ, ಅವರ ವ್ಯಾಪ್ತಿಯಲ್ಲಿ ಎಲ್ಲರ ಜೊತೆ ಸೇರಿ ಕೆಲಸ ಮಾಡ್ತಕ್ಕಂಥ ಸರ್ಕಾರಿ ನೌಕರದಾರರೆಲ್ಲ. ಅಂತ ನೌಕರದಾರನ್ನ ಒಬ್ಬ ಪಕ್ಷದ ಕಾರ್ಯಕರ್ತರ ಕೈಗೊಂಬೆ ಅಂತ ಹೇಳ್ತಕ್ಕಂಥವ್ರು, ಇವ್ರಿಗೆ ಎಷ್ಟು ಜವಾಬ್ದಾರಿ ಇದೆ, ಇವರಿಗೆ ಎಷ್ಟು ರಾಜಕಾರಣದ ಅನುಭವ ಇದೆ, ಇವರಿಗೆ ಅಧಿಕಾರದ ಮಾಡಿರ್ತಕ್ಕಂಥ ಅನುಭವದ ಕೊರತೆ ಇದೆಯೇನೋ, ಕೊರತೆಯಿಂದ ಈ ಮಾತನ್ನ ಅವರು ಹೇಳಿದಾರೋ ಅನ್ನೋ ಮಾತನ್ನ ಹೇಳ್ಬೇಕಾಗತ್ತೆ. ಪುಡಾರಿ ಅಂದ್ರೆ ಏನು?
ಅವರು ಒಬ್ಬ ರಾಜ್ಯ ರಾಷ್ಟ್ರೀಯ ಪಕ್ಷದ ಸಂಸದರು, ನಾನು ಒಬ್ಬ ರಾಷ್ಟ್ರೀಯ ಪಕ್ಷದ ಶಾಸಕ. ನಾನು ಆಯಾ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಸಹಜವಾಗಿ ಸಹಜವಾಗಿ ಆ ಭಾಗದಲ್ಲಿರ್ತಕ್ಕಂಥ ಅಧಿಕಾರಕ್ಕೆ ಬಂದಾಗ ಸಹಜವಾಗಿ ನಮ್ಮ ಭಾಗದಲ್ಲಿ ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ ಅಂತ ಕೇಳುವಂಥದ್ದು ಸಹಜ. ಆದರೆ ಯಾವುದೇ ಅಧಿಕಾರಿಗಳನ್ನ ಯಾರೂ ಕೂಡ ಕೈಗೊಂಬೆ ಆಗಿ ಅವ್ರನ್ನ ಕೆಲಸವನ್ನು ನಾವು ಇದುವರೆಗೂ ಮಾಡಿಲ್ಲ. ಆ ರೀತಿ ನೋಡ್ತಕ್ಕಂಥ ಭಾವನೆಯೂ ಕೂಡ ನಮ್ಮಲ್ಲಿಲ್ಲ. ಸರ್ಕಾರಿ ನೌಕರ ಸರ್ಕಾರದ ಸೇವೆಯಲ್ಲಿರ್ತಕ್ಕಂಥ ಎಲ್ಲ ಹಂತದ ಸರ್ಕಾರಿ ನೌಕರನ್ನು ನಾವು ಗೌರವನ ನೋಡಿ ಗೌರವವಾಗಿ ಅವರ ಜವಾಬ್ದಾರಿಯನ್ನ ಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡಿ ಅನ್ನೋಂಥ ಅನ್ನುವಂಥ ಸಂದೇಶವನ್ನು ಕೊಟ್ಟಿದ್ದೀವಿ ಹೊರತು ಅವರ ಈ ಥರದ ಗುಲಾಮಗಿರಿ ಆಗಿ ಆಗಿರುವಂಥದ್ದನ್ನ ಆಗಿರೋದು ಅನ್ನುವಂಥ ಸಂದೇಶ ನಾವು ಯಾರು ಕೊಟ್ಟಂಥವ್ರಲ್ಲ, ಆ ರೀತಿ ಬಳಸ್ಕೊಂಡಂಥವ್ರು ಅಲ್ಲ ನಾವು. ಆದರೆ ನಮ್ಮ ಸಂಸದರು ಒಂದು ಒಂದು ತಿಳ್ಕೊಬೇಕಾಗತ್ತೆ, ತಾವು ಗೆದ್ದಿದ್ರಿ, ಜನಾದೇಶ ಒಳ್ಳೆ ರೀತಿ ಆದೇಶ ಮಾಡಿದ್ರೆ ದೇಶದಲ್ಲಿ ಬಿಜೆಪಿ ಸರ್ಕಾರ ಎರಡು ಬಾರಿ ತಾವೇನು ಕೇಂದ್ರದಲ್ಲಿ ಅಧಿಕಾರನ ಮಾಡಿರ್ತಕ್ಕಂಥ ಮೋದಿ ಸಾಹೇಬರು ಈ ಬಾರಿಯೂ ಸುಮಾರು ನೂರ ನಾನ್ನೂರ ಐವತ್ತಕ್ಕೂ ಹೆಚ್ಚು ಗೆಲ್ತೀವಿ ಅಂತ ಬಹಳ ಭರವಸೆಯನ್ನು ಕೊಟ್ಟಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಬಿಜೆಪಿ ಪಾರ್ಟಿ. ಆದ್ರೆ ಇವತ್ತು ದೇಶದ ಸ್ಥಿತಿ ಏನಾಯಿತು? ಬಿಜೆಪಿದು ಕಾಂಗ್ರೆಸ್ ಎಲ್ಲ ನೆಲಕಚ್ಚೋಗ್ಬಿಡುತ್ತೆ, ಒಂದು ಕೈಲಿರ್ತಕ್ಕಂಥ ಬೆರಳಿನಷ್ಟು ಕಾಂಗ್ರೆಸ್ ಸಂಸದರು ನೋಡೋದಕ್ಕೆ ಆಗ ಕಷ್ಟ ಅನ್ನುವಂಥ ಮಾತುಗಳೇನಿತ್ತು. ಇವತ್ತು ದೇಶದ ಜನ ದಿನ ದಿನ ಏರ್ತಕ್ಕಂಥ ಬೆಲೆ ಏರಿಕೆ, ಇವರ ದರ್ಪ, ಅನೇಕ ವಿಚಾರದಲ್ಲಿ ದೇಶದ ಜನ ಬೇಸತ್ತು ಇವತ್ತು ಕಾಂಗ್ರೆಸ್ಸಿನ ಸಮ ಏನು ಸಂಘಟನೆ ಏನಿದೆಯೋ, ಇಂಡಿಯಾ ಏನಿದೆಯೋ, ಇದು ಪ್ರಬಲವಾಗಿರ್ತಕ್ಕಂಥ ವಿರೋಧ ಪಕ್ಷದಲ್ಲಿ ಕೊಡ್ತಕ್ಕಂಥ ಶಕ್ತಿ ಇವತ್ತು ದೇಶದ ಜನ ಕೊಟ್ಟಿರುವಂಥದ್ದು. ಹಾಗೆ ನಮ್ಮ ರಾಜ್ಯದಲ್ಲೂ ಕೂಡ ಒಂದು ಸಂಸದರಿರ್ತಕ್ಕಂಥ ಪಕ್ಷ ಇವತ್ತು ಒಂಬತ್ತು ಸಂಸದರನ್ನ ಗೆಲ್ಲೋದ್ರ ಮುಖಾಂತರ ರಾಜ್ಯದಲ್ಲಿ ಕೂಡ ಒಳ್ಳೆಯ ಪಕ್ಷಕ್ಕೆ ಒಂಬತ್ತು ಜನರ ಗೆಲ್ಲಿಸೋದ್ರ ಮುಖಾಂತರ ಒಳ್ಳೆಯ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಮತದಾರರನ್ನು ಕೂಡ ನಾವು ಮರೆಯುವಂಥದ್ದಲ್ಲ. ಆದ್ರೆ ಇವತ್ತು ಕೇಂದ್ರದಲ್ಲಿ ಎಷ್ಟು ದಿನಗಳ ಸರ್ಕಾರ ಗೊತ್ತಿಲ್ಲ, ಕಿಚಡಿ ಸರ್ಕಾರ ಇದೆ. ಏನು ನಮ್ಮ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಅವರು ಕೊಟ್ಟಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ, ಚೆನ್ನಾಗಿ ನಡೀಬೇಕು. ಜನಾದೇಶ ಐದು ವರ್ಷದವರೆಗೂ ಕೊಟ್ಟಿರ್ತಕ್ಕಂಥ ಜನಾದೇಶ ಇವತ್ತು ಐದು ವರ್ಷದವರೆಗೂ ಒಳ್ಳೆಯ ರೀತಿಯಿಂದ ಸರ್ಕಾರ ಮಾಡಿ ಅಂತ ಹಾರೈಕೆ ನಮ್ಮದು. ಆದರೆ ಇವರ ಮುಂದಿನ ತಿಕ್ಕಾಟನೋ ಮತ್ತೊಂದು ಯಾವತ್ತು ಏನಾಗುತ್ತೋ ಗೊತ್ತಿಲ್ಲ ನಮಗೆ. ಹಾಗಾಗಿ ಯಾವುದೇ ಇರಲಿ, ಮಾತನಾಡುವಾಗ ಒಬ್ಬ ಹಿರಿಯರಾಗಿ, ಅನುಭವ ರಾಜಕಾರಣಿಯಾಗಿ ಅನೇಕ ವಿಚಾರಗಳು ಮಾತಾಡುವಾಗ ಯೋಚನೆ ಮಾಡಿ ಮಾತಾಡಿದರೆ ಒಳ್ಳೆಯದು ಅನ್ನೋಂಥದ್ದು
ಮೂಡ ಜಮೀನು ಒತ್ತುವರಿ ಮಾಡುವ ಸಂದರ್ಭದಲ್ಲಿ ಯಾವ ಸರ್ಕಾರ ಇತ್ತು ಎಂಬುದನ್ನು ಅರಿತು ಪ್ರತಿಭಟನೆ ಮಾಡಬೇಕು. ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯ ವಿರುದ್ಧ ಪ್ರತಿಭಟನೆ ಮಾಡುವ ನೈತಿಕತೆ ಬಿಜೆಪಿಗಿಲ್ಲ. ಅಧಿಕಾರ ಹಾಗೂ ಹಣದ ದಾಹಕ್ಕಾಗಿ ಎಂತೆಂತಹ ಹಗರಣ ಮಾಡಿದ್ದಾರೆ. ಯಡಿಯೂರಪ್ಪ ಜೈಲಿಗೆ ಹೋಗಿಲ್ವಾ? ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗಬೇಕು. ತನಿಖೆಯ ನಂತರ ಸತ್ಯಾಂಶ ಹೊರಬರಲಿದೆ. ಅನಾವಶ್ಯಕವಾಗಿ ಇಲ್ಲಸಲ್ಲದ ಆರೋಪ ಮಾಡುವುದನ್ನು ಬಿಡಲಿ ಎಂದು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಶಿರಸಿ ಹಳೆ ಬಸ್ ನಿಲ್ದಾಣದ ಕಟ್ಟಡ ಕಾಮಗಾರಿಯನ್ನು ಗುತ್ತಿಗೆ ಪಡೆದ ಕಂಪನಿಗೆ ಹಣ ಬಿಡುಗಡೆಯಾಗದ ಕಾರಣ ನೆನೆಗುದಿಗೆಗೆ ಬಿದ್ದಿತ್ತು. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಬಳಿ ತೆರಳಿ ಅನುದಾನ ಒದಗಿಸುವಂತೆ ವಿನಂತಿಸಿದ ಮೇರೆಗೆ ಹಣ ನೀಡಿ ಕಾಮಗಾರಿ ಆರಂಭಿಸಲಾಗಿದೆ. ಒಳಾಂಗಣ ಕ್ರೀಡಾಂಗಣಕ್ಕೆ ಐದು ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನ ಬಿಡುಗಡೆ ಮಾಡಿಸಿದ್ದೇನೆ. ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೂ ಹಣ ಒದಗಿಸಿದ್ದೇನೆ ಎಂದ ಅವರು, ಕುಮಟಾ ಶಿರಸಿ, ಹಾವೇರಿ ಶಿರಸಿ ರಸ್ತೆಯ ಸಮಸ್ಯೆ ಬಗೆಹರಿಸುವಂತೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಭೇಟಿಯಾಗಿ ವಿನಂತಿಸಿದ್ದೇನೆ. ನಮ್ಮ ಜಿಲ್ಲೆಯಲ್ಲಿ ಅನೇಕ ಸಮಸ್ಯೆಗಳಿವೆ. ಅದನ್ನು ಲೋಕಸಭಾ ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರದ ಗಮನ ಸೆಳೆಯಲಿ. ಜಿಪಿಎಸ್ ಆಗಿರುವ ಅತಿಕ್ರಮಣ ಭೂಮಿ ಮಾಲಕರಿಗೆ ರಕ್ಷಣೆ ಹಾಗೂ ಮಂಜೂರಿಗೆ ಧ್ವನಿ ಎತ್ತಿ ಎಂದು ವಿನಂತಿ ಮಾಡಿದ್ದೇನೆ ಎಂದರು. ಬೆಲೆ ಏರಿಕೆ, ಕೇಂದ್ರದ ಬಿಜೆಪಿ ಸರ್ಕಾರದ ದರ್ಪದಿಂದ ಕಾಂಗ್ರೆಸ್ ಪರ ಜನರು ಮತ ಚಲಾಯಿಸಿ ಪ್ರಬಲ ವಿರೋಧ ಪಕ್ಷವನ್ನಾಗಿ ಮಾಡಿದ್ದಾರೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಸೋಲಿನ ಹೊಣೆಯನ್ನು ನಾವೇ ಹೊರಬೇಕಾಗಿದೆ. ಮುಂದಿನ ದಿನ ಪಕ್ಷ ಸಂಘಟನೆ ಮಾಡುತ್ತಿದ್ದೇವೆ ಎಂದು ಸಭೆಯಲ್ಲಿ ಭರವಸೆ ನೀಡಿದ್ದೇನೆ. ಜನ ನೀಡಿದ ತೀರ್ಮಾನಕ್ಕೆ ನಾವು ತಲೆಬಾಗಬೇಕು ಎಂದು ಹೇಳಿದರು.
ನನ್ನ ಅದೆಲ್ಲ ಅಲ್ಲಿ ಹೇಳ್ತಕ್ಕಂಥ ವಿಚಾರ ನಾವು ಹೇಳೋಕ್ಕಾಗಲ್ಲ. ಪಕ್ಷದ ಸೋಲಿಗೆ, ನಮ್ಮ ಅಭ್ಯರ್ಥಿ ಸೋಲಿಗೆ ನಾವೆಲ್ಲರೂ ಕೂಡ ಆ ಜವಾಬ್ದಾರಿ ಹೊರಲೇಬೇಕಾಗುತ್ತೆ. ಇಲ್ಲಿಯ ಪಕ್ಷ ಸಂಘಟನೆ ಇರ್ಬೋದು, ಚುನಾಯಿತ ಸದಸ್ಯರಿರ್ಬೋದು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ಬೋದು, ನಾವು ಅದನ್ನ ಯಾವ ರೀತಿ ಏನಾಯಿತು ಅನ್ನೋದನ್ನ ಅನ್ನೋದನ್ನ ನಮ್ಮ ನಾಯಕರ ಮುಂದೆ ಇಟ್ಟಿದ್ದೀವಿ. ನಾವು ಅದ್ರ ಬಗ್ಗೆ ಮಾತೇ ಇಲ್ಲ. ನಾವು ನಾವು ಹೇಳ್ತೀವಿ, ನಾವು ನಾವು ಮಾತಾಡಿ ಹೇಳುವಾಗ ನಮ್ಮ ಸರ್ಕಾರದ ಸಾಧನೆ ಹೇಳಿದ್ವಿ, ನಮ್ಮ ಐದು ಗ್ಯಾರಂಟಿಯ ಅನ್ನ ಹೇಳಿ ಕೊಟ್ಟಿದ್ರು ಹೇಳಿ ನಾವು. ಆದರೆ ಜನ ಜನಾದೇಶ ಏನು ಕೊಟ್ಟಿದೆಯೋ ಅದಕ್ಕೆ ನಾವು ತಲೆ ಬಾಗಿ ಬಾಗಿದ್ವಿ. ಆದರೆ ಮುಂದೂ ಕೂಡ ನಾವು ಪಕ್ಷದ ಸಂಘಟನೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ನಾನು ನನ್ನ ವರಿಷ್ಠರ ಗಮನದಲ್ಲಿ, ನನ್ನ ಒನ್ ಟು ಒನ್ ಇತ್ತು ಇರ್ತಕ್ಕಂಥ ಸಭೆ ಅದು, ಆ ಸಭೆಯಲ್ಲಿ ನಾನು ಹೇಳ್ತೀನಿ. ನಾನು
ಅಲ್ಲಿ ಅಭ್ಯರ್ಥಿ ಬರಲಿಲ್ಲ ಕಡೆ ಹೋದ್ಮೇಲೆ ಒಂದ್ಸಲ ಬಂದು ಕಾರ್ಯಕರ್ತ ಚರ್ಚೆ ಮಾಡ್ಬೋದಿತ್ತು, ಆತ್ಮಾವಲೋಕನ ಮಾಡ್ಬೋದಿತ್ತು.
ಬರ್ಬೋದು, ಮುಂದೆ ಬರ್ಬೋದು, ಇನ್ನೂ ಸಮಯ ಇದೆ.
ಅಲ್ಲ, ಅವರು ಹಿಂದೂ ಬಂದವರಲ್ಲ, ಮುಂದೆ ಬರೋದು ಗ್ಯಾರಂಟಿ ಇಲ್ಲ. ಏಕಾಏಕಿ ಕದಂಬೋತ್ಸವದಲ್ಲಿ ಪ್ರೋಟೋಕಾಲ್ ಅನ್ನು ಉಲ್ಲಂಘನೆ ಮಾಡಿ ಸಭೆ ಬಂದು ಕೂತ್ಕೊಂಡು ಪ್ರಚಾರ ಗಿಟ್ಟಿಸ್ಕೊಂಡ್ರು. ಆಮೇಲೆ ಅದನ್ನು ಮುಂದುವರ್ಸ್ಕೊಂಡ್ರು. ಬೇಕಾಬಿಟ್ಟಿ ಇಲ್ಲಿ ಏನಿದೆ ಕತೆ, ಅವ್ರಿಗೆ ಯಾವುದೇ ವಾಸ್ತವತೆ ಅರಿವಿಲ್ಲದೆ ಬೇಕಾಬಿಟ್ಟಿ ಹೇಳಿಕೆ ಕೊಟ್ಕೊಂಡು ಈಗ ಕಾಪಾಡ್ತಾ ಇದ್ದಾರೆ ಅವರು.
ವಾಸ್ತವಿಕ ಇಲ್ಲ, ವಾಸ್ತವಿಕ ಅರಿವಿಲ್ಲ ಅಂತ ಹೇಳಕ್ಕಾಗಲ್ಲ. ಅವರು ಒಬ್ಬ ಹಿಂದಿನ ಶಾಸಕರಾಗಿ ಅಲ್ಲ,
ಅಲ್ಲ, ಅವ್ರ ಕ್ಷೇತ್ರದ ಸ್ವ- ವಾಸ್ತವತೆ ನಾವು ಅರ್ಥಕೊಂಡಿದ್ದೇವೆ ಇವತ್ತು. ಅವತ್ತು ಹೇಳಿಲ್ಲ ಅವರು ಅಲ್ಲೊಂದು ಡಯಾಲಿಸಿಸ್ ಘಟಕನೂ ಮಾಡ್ಕೊಳಿಕ್ಕಾಗಲಿಲ್ಲ ಅವರಿಗೆ.
ಹೇಳ್ತೀನಿ, ನಾನು ಹೇಳ್ತೀನಿ
ನೂರು ಬೆಡ್ಡಿನ ಆಸ್ಪತ್ರೆ ಮಾಡ್ಬೇಕು ಅಂತ ಹೋದ್ರು ಅರ್ಧನೂ ಕಟ್ಲಿಕ್ಕಾಗಿಲ್ಲ. ಅವ್ರು ಇಲ್ಲಿ ಬಂದುಕೊಂಡು ಬೇಕಾಬಿಟ್ಟಿ ಎಲ್ಲರ ಮೇಲೆ ಹರಿಹಾರರು. ಇವನ್ ಕಾಂಗ್ರೆಸ್ ಇಲ್ಲಿವರೆಗೆ ಅಧಿಕಾರ ಮಾಡಿದವ್ರ ಮೇಲೂ ಕೂಡ ಏನೂ ಮಾಡಿಲ್ಲ ಅಂತ ಮಾತಾಡಿದ್ರು. ಇವತ್ತು ಸೋಲಿನ ಬಗ್ಗೆ ಅವರು ಹೊಣೆ ಯಾಕೆ ಹೊಂದಿರ್ತಾ ಇರಲಿಲ್ಲ?
ಈಗ ಹೊತ್ಕೊಳ್ಳೇಬೇಕಾಯ್ತು, ಅದ್ರ ಬಗ್ಗೆ ಮಾತೇ ಇಲ್ಲ. ಸೋಲ್ ಸೋಲೆ ಅದನ್ನು ಸೋಲು ನಾವು ಸಾಲನ್ನು ಕೂಡ ನಾವೆಲ್ಲರೂ ಕೂಡ ನಾವು ಹೊತ್ಕೊಂಡಿದ್ದೇವೆ, ಅದ್ರ ಬಗ್ಗೆ ಮಾತೇ ಇಲ್ಲ. ಆದರೆ ಒಬ್ಬ ಅಭ್ಯರ್ಥಿಯಾಗಿ ಬರ್ಬೋದು, ಆ ಕಡೆ ಹೇಳ್ಕೊಂಡ್ರೆ ಈ ಕಡೆ ಬರ್ಬೋದು, ಇಲ್ಲ ಅಂತಲ್ಲ. ಅವರು ಒಬ್ಬ ವಿದ್ಯಾವಂತೆ, ಒಬ್ಬ ಶಾಸಕಿಯಾಗಿ ಇದೇ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು, ಕೆನರಾ ಲೋಕಸಭೆ ವ್ಯಾಪ್ತಿಯ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು. ಅವರು ಮುಂದೆ ಬಂದು ಕಾರ್ಯಕರ್ತರಲ್ಲಿ ಕೂಡ ಅವರು ಅವರಿಗೆ ಇಷ್ಟು ದೊಡ್ಡ ಆಘಾತ ಆಗಿರುವಂಥದ್ದನ್ನು ಸ್ವಲ್ಪ ದಿನ ಸಮಯ ಬೇಕ ಸಮಯದ ನಂತರದಲ್ಲಿ ಸೋಲ ಸೋಲಂದಾಗ ಸ್ವಲ್ಪ ಸಹಜವಾಗಿ ನೋವಿರುವಂಥದ್ದು, ಅದನ್ನು ಸೆಲೆಬ್ರೇಷನ್ ಮುಂದಿನ ದಿವಸದಲ್ಲಿ ಬಂದು ಕಾರ್ಯಕರ್ತರ ಜೊತೆಯಲ್ಲಿ ಸೇರಬಹುದು ಅನ್ನೋಂಥದ್ದು ನನ್ನ ಅನಿಸಿಕೆ.
ಸುದ್ದಿಗೋಷ್ಠಿಯಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ನಗರಸಭೆ ಸದಸ್ಯ ಪ್ರದೀಪ್ ಶೆಟ್ಟಿ, ಪ್ರಮುಖರಾದ ಎಸ್ಕೆ ಭಾಗವತ್, ಅಬ್ಬಾಸ್ ತೋನ್ಸೆ, ದೀಪಕ್ ಹೆಗಡೆ ದೊಡ್ಡೂರು, ಜ್ಯೋತಿ ಪಾಟೀಲ್ ಮುಂತಾದವರು ಇದ್ದರು. ಶಾಸಕನಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಬದ್ಧನಿದ್ದೇನೆ. ನನ್ನ ಕ್ಷೇತ್ರದಲ್ಲಿ ಯಾರ ಹಸ್ತಕ್ಷೇಪಕ್ಕೂ ಅವಕಾಶವಿಲ್ಲ, ಅವಕಾಶ ನೀಡುವುದೂ ಇಲ್ಲ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು.
ಖಾಸಗೀಕರಣದ ಬಗ್ಗೆ ಪ್ರಸ್ತಾಪವನ್ನು ಮಾಡಿ ಈಗಾಗಲೇ ಜಿ ಪಿ ಎಸ್ ಆಗಿರ್ತಕ್ಕಂಥ ಅತಿಕ್ರಮಣದಾರ ಏನಿದ್ದಾರೋ ಅವ್ರ ಜೀವನಕ್ಕಾಗಿ ಹೊಟ್ಟೆಪಾಡಿಗೆ ಏನು ಕೃಷಿಯನ್ನು ಮಾಡ್ಕೊಂಡಿದ್ದಾರೋ ಅವರಿಗೆ ರಕ್ಷಣೆ ಕೊಡುವಂಥದ್ದು, ಜಿ ಪಿ ಎಸ್ ಆಗಿರ್ತಕ್ಕಂಥ ಭೂಮಿಯನ್ನ ಆದಷ್ಟು ಬೇಗ ಅವರಿಗೆ ಮಂಜೂರಿಯನ್ನು ಕೊಡು ಕೊಡಿಸುವ ಕೊಡಿಸುವ ವಿಚಾರದಲ್ಲಿ ಸಂಸದಲ್ಲಿ ಸ್ವಲ್ಪ ಧ್ವನಿಯನ್ನು ಎತ್ತಿ ಮತ್ತು ನಮ್ಮ ಸರ್ಕಾರದ ಮನೆಗಳೇನು ಕೊಡ್ತಾ ಇದ್ದಾರೋ, ಯಾರಿಗೆ ಸೂರಿಲ್ವೋ ಸೂರನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಮನೆ ಸರ್ಕಾರದ ಕೊಟ್ಟರು ಕೂಡ ಒಂದು ಇಂಚು ಭೂಮಿ ಇಲ್ಲಿರ್ತಕ್ಕಂಥ ಬಹಳಷ್ಟು ಜನ ಇದ್ದಾರೆ. ಅಂಥವರಿಗೆ ಕೇಂದ್ರ ಸರ್ಕಾರದಿಂದ ಯಾರು ಭೂಮಿ ಮನೆ ಜಾಗ ಇಲ್ವೋ ಮನೆ ಕಟ್ಟೋದಕ್ಕಾಗಿ ಒಂದು ಅಥವಾ ಎರಡು ಗುಂಟೆ ಜಾಗವನ್ನು ಕೊಡ್ತಕ್ಕಂಥ ಕೆಲಸವನ್ನು ತಾವು ಮಾಡಿ ಅನ್ನೋಂಥ ಮಾತು ಕೂಡ ನಾನು ಹೇಳಿದ್ದೀನಿ, ಅವರ ಗಮನಕ್ಕೂ ಕೂಡ ನಾನು ತಂದಿದ್ದೀನಿ. ನಾವು ಅದ್ರ ಜೊತೆಯಲ್ಲಿ ಒಂದು ಮಾತನ್ನು ಬಹಳ ಒಂಥರ ಬೇಜವಾಬ್ದಾರಿ ಮಾತನ್ನ ಅಂತ ಹೇಳ್ಬೇಕಾಗ್ತದೆ ನಾವು ಹೇಳಿರ್ತಕ್ಕಂಥ ಮಾತುಗಳು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತದಿಲ್ಲ, ಅವ್ಯವಹಾರಗಳು ಆಗ್ತಾ ಇದ್ದಾವೆ, ಜಿಲ್ಲೆಯಲ್ಲೂ ಕೂಡ ಸರಿಯಾದ ಆಡಳಿತ ನಡೀತಾ ಇಲ್ಲ. ಎಲ್ಲ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಎರಡು ದಿನದಿಂದ ಅಲ್ಪ ಮಳೆ ಕಡಿಮೆಯಾಗಿತ್ತು. ಆದರೆ ಇದೀಗ ಮಳೆಯ ಅಬ್ಬರ ಹೆಚ್ಚಾಗುವ ಸೂಚನೆಯನ್ನು ಹವಾಮಾನ ಇಲಾಖೆ ನೀಡಿದೆ. ಜುಲೈ ಹನ್ನೆರಡರ ಶುಕ್ರವಾರ ಜಿಲ್ಲಾದ್ಯಂತ ಆರೆಂಜ್ ಅಲರ್ಟ್ ನೀಡಲಾಗಿತ್ತು. ಆದರೆ ಜುಲೈ ಹದಿಮೂರು ಶನಿವಾರ, ಜುಲೈ ಹದಿನಾಲ್ಕು ಭಾನುವಾರ ಮತ್ತು ಜುಲೈ ಹದಿನೈದು ಸೋಮವಾರ ಜಿಲ್ಲಾದ್ಯಂತ ರೆಡ್ ಅಲರ್ಟ್ ನೀಡಲಾಗಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಉತ್ತರ ಕನ್ನಡ ಜಿಲ್ಲಾದ್ಯಂತ ಮೂವತ್ತೊಂದು ಪಾಯಿಂಟ್ ಏಳು ಮಿಲಿಮೀಟರ್ ಮಳೆಯಾಗಿದೆ. ಜಿಲ್ಲೆಯಲ್ಲಿ ಕುಮಟಾ, ಹೊನ್ನಾವರದಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು ಮಿಲಿಮೀಟರ್ ಅತಿ ಹೆಚ್ಚು ಮಳೆಯಾಗಿದೆ.
ಜಿಲ್ಲೆಯಲ್ಲಿ ಮುಂಡಗೋಡ್ನಲ್ಲಿ ಝೀರೋ ಪಾಯಿಂಟ್ ಏಳು ಮಿಲಿಮೀಟರ್ನಷ್ಟು ಮಳೆಯಾಗಿದೆ.